Hello guys, Limitless at ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಾವು ನೀಟ್ ಎಕ್ಸಾಮ್ ಬಗ್ಗೆ ತಿಳಿದುಕೊಳ್ಳೋಣ. NEET exam scam ಆಗಿದೆ ಅಂತಾರೆ, ಇದು ಹೌದು ಅಲ್ಲ ಅಂತ ನಾವು ಇಂದು ತಿಳಿದುಕೊಳ್ಳೋಣ. ನೋಡಿ guys, NEET exam results 4 June 2024 ಅಂದು ಅನೌನ್ಸ್ ಆಗುತ್ತದೆ. On the same day of election results announce ಆಗೋ ದಿನ ಇದು ಆಗುತ್ತದೆ. And full form of the NEET is the National Eligibility cum Entrance Test under graduate ಆಗಿದೆ. ನೀಟ್ ಇದು ಒಂದು ನ್ಯಾಷನಲ್ ಲೆವೆಲ್ ಎಂಟ್ರೆನ್ಸ್ ಎಕ್ಸಾಮ್ ಆಗಿದೆ. ಇಲ್ಲಿ ಪಾಸ್ ಆದ ವಿದ್ಯಾರ್ಥಿಗಳಿಗೆ ಇಂಡಿಯಾದ ಟಾಪ್ ಮೆಡಿಕಲ್ ಕಾಲೇಜ್ಗಳಲ್ಲಿ ಮೆಡಿಕಲ್ ಕೋರ್ಸ್ಗಳಾದ ನರ್ಸಿಂಗ್, ಆಯುರ್ವೇದಿಕ್, MBBS, homeopathy ಮುಂತಾದ ಕೋರ್ಸ್ಗಳಿಗೆ ಅಡ್ಮಿಷನ್ ನೀಡಲಾಗುತ್ತದೆ. ಬೇಸಿಕ್ಲಿ ಹೇಳುವುದಾದರೆ ಮೆಡಿಕಲ್ ಫೀಲ್ಡ್ನ ಸ್ಟೂಡೆಂಟ್ಸ್ಗಳಿಗೆ ಇದು ಒಂದು ಮೈಲ್ ಸ್ಟೋನ್ ಆಗಿದೆ. ಇದು ಇಷ್ಟು ಇಂಪಾರ್ಟೆಂಟ್ ಎಕ್ಸಾಮ್ ಆಗಿರೋದ್ರಿಂದಾನೇ ಸೆಂಟ್ರಲ್ ಗೌರ್ಮೆಂಟ್ ಯಾವುದೇ ಥರ ಸ್ಕ್ಯಾಮ್ ಆಗಬಾರ್ದು ಅಂತ 2017ರಲ್ಲಿ NTAಯನ್ನು, ಮೀನ್ಸ್ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯನ್ನು ಸ್ಥಾಪಿಸುತ್ತದೆ. NTA ಇದರ ಕೆಲಸ ಏನು ಅಂದರೆ ಆಲ್ ಓವರ್ ಇಂಡಿಯಾದಲ್ಲಿ ಎಫಿಸಿಯೆಂಟ್ ಆ್ಯಂಡ್ ಟ್ರಾನ್ಸ್ಪರೆಂಟ್ ಆಗಿ ಎಕ್ಸಾಮ್ಗಳನ್ನು ನಡೆಸುವುದು ಆರ್ ಕಂಡಕ್ಟ್ ಮಾಡುವುದು ಆಗಿದೆ. ಹಾಗೆ ನೋಡಿದರೆ NTA 17 ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡುತ್ತದೆ. ಇದರಲ್ಲಿ ಫೇಮಸ್ ಅಂದರೆ IIT, JEE, neat ಎಕ್ಸಾಮ್ಗಳು ಆಗಿವೆ. ಶಾರ್ಟ್ಲಿ ಆ್ಯಂಡ್ ಓವರ್ ಆಲ್ ಆಗಿ ಹೇಳುವುದಾದರೆ, ಇಂಡಿಯಾದಲ್ಲಿ ಒಬ್ಬ ಒಳ್ಳೆಯ ಡಾಕ್ಟರ್ ಆಗಬೇಕು ಅಂದರೆ ಒಂದು ಒಳ್ಳೆಯ ದೊಡ್ಡ ಕಾಲೇಜ್ನಲ್ಲಿ ಅಡ್ಮಿಷನ್ ಮಾಡಿಸಬೇಕಾಗುತ್ತದೆ. ಆ್ಯಂಡ್ ಅಡ್ಮಿಷನ್ ಆ ಕಾಲೇಜ್ನಲ್ಲಿ ಸಿಗಬೇಕು ಅಂದರೆ ನೀಟ್ ಎಕ್ಸಾಮ್ನಲ್ಲಿ ಒಳ್ಳೆಯ ರ್ಯಾಂಕಿಂಗ್ನಿಂದ ಪಾಸ್ ಆಗಬೇಕಾಗುತ್ತದೆ. ಸೊ ಇದು ಮೇನ್ ಥೀಮ್ ಆಗಿದೆ. ನಾವು ಇದನ್ನು ಪೂರ್ಣ ಬೇಸಿಕ್ ಆಗಿ ತಿಳಿದುಕೊಳ್ಳಬೇಕು ಅಂದರೆ ನೀಟ್ ಮಾರ್ಕಿಂಗ್ ಸ್ಕೀಮ್ ಅನ್ನು ಒಮ್ಮೆ ನೋಡಬೇಕಾಗುತ್ತದೆ. ಈ ಪೇಪರ್ನಲ್ಲಿ ಟೋಟಲ್ 200 ಕ್ವಶನ್ಸ್ಗಳು ಇರುತ್ತವೆ. ಇದರಲ್ಲಿ ಒಂದು ಸ್ಟೂಡೆಂಟ್ 180 ಕ್ವಶನ್ಗಳನ್ನು ಮಾತ್ರ ಅಟೆಂಪ್ಟ್ ಮಾಡಬೇಕಾಗುತ್ತದೆ. ಪ್ರತಿಯೊಂದು ಸರಿ ಉತ್ತರಕ್ಕೆ 4 ಮಾರ್ಕ್ಸ್ ಸಿಗುತ್ತವೆ ಮತ್ತು ಪ್ರತಿ ತಪ್ಪು ಉತ್ತರಕ್ಕೆ 1 ಮಾರ್ಕ್ಸ್ ಕಟ್ ಆಗುತ್ತದೆ. ಒಂದು ನೀಟ್ ಪೇಪರ್ನಲ್ಲಿ ಟೋಟಲ್ 720 ಮಾರ್ಕ್ಸ್ಗಳು ಇರುತ್ತವೆ ಆರ್ 720 ಅಂಕಗಳಿಗೆ ಈ ಎಕ್ಸಾಮ್ ನಡೆಯುತ್ತದೆ, ಮೀನ್ಸ್ 180 into 4. For example, ಯಾವುದೋ ಒಬ್ಬ ವಿದ್ಯಾರ್ಥಿ 180ಕ್ಕೆ 180 ಕ್ವಶನ್ಗಳಿಗೆ ಸರಿಯಾದ ಉತ್ತರ ನೀಡಿದರೆ ಅವನಿಗೆ 720 ಮಾರ್ಕ್ಸ್ ಸಿಗುತ್ತದೆ. ಅದೇ ತರಹ ಆ ವಿದ್ಯಾರ್ಥಿ ಏನಾದರೂ ಒಂದು ಕ್ವಶನ್ಗೆ ಆನ್ಸರ್ ಮಾಡದೇ ಇದ್ದರೆ ಅವನಿಗೆ 4 ಮಾರ್ಕ್ಸ್ ಕಟ್ ಆಗಿ ಫೈನಲ್ ಸ್ಕೋರ್ 716 ಆಗುತ್ತದೆ. ಅದೇ ತರಹ ಆ ವಿದ್ಯಾರ್ಥಿ ಏನಾದರೂ 180 ಕ್ವಶನ್ಗಳಲ್ಲಿ ಯಾವುದಾದರೂ ಒಂದು ಕ್ವಶನ್ ತಪ್ಪು ಬರೆದಿದ್ರೆ, ಅಂದರೆ ತಪ್ಪು ಉತ್ತರ ನೀಡಿದರೆ, ನೆಗೆಟಿವ್ ಮಾರ್ಕಿಂಗ್ನಲ್ಲಿ 4 + 1 ಅಂದರೆ 5 ಅಂಕ ಕಟ್ ಆಗಿ ಅವನ ಫೈನಲ್ ಸ್ಕೋರ್ 715 ಆಗುತ್ತದೆ. ನಾನು ನಿಮಗೆ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ಮಾರ್ಕಿಂಗ್ ಸಿಸ್ಟಮ್ದಿಂದಾನೇ ಈ ಒಂದು ಸ್ಕ್ಯಾಮ್ ಗೊತ್ತಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಇವಾಗ ಅಫಿಷಿಯಲ್ ಮಾರ್ಕಿಂಗ್ ಸ್ಕೀಮ್ ಪ್ರಕಾರ ಎಲ್ಲ ಉತ್ತರಗಳು ಸರಿ ಇದ್ದರೆ 720ಕ್ಕೆ 720 ಮಾರ್ಕ್ಸ್ ಸಿಗಬೇಕಾಗುತ್ತದೆ. ಆರ್ ಒಂದು ಕ್ವಶನ್ ಏನಾದರೂ ಅಟೆಂಪ್ಟ್ ಮಾಡದೇ ಇದ್ದರೆ 720ಕ್ಕೆ 716 ಮಾರ್ಕ್ಸ್ ಸಿಗಬೇಕಾಗುತ್ತದೆ. ಆರ್ ಏನಾದರೂ ಒಂದು ತಪ್ಪು ಉತ್ತರ ಬರೆದಿದ್ರೆ 720ಕ್ಕೆ 715 ಅಂಕ ಸಿಗಬೇಕಾಗುತ್ತದೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ 2024 ನೀಟ್ ಎಕ್ಸಾಮ್ನಲ್ಲಿ ಎರಡು ವಿದ್ಯಾರ್ಥಿಗಳಿಗೆ 718 ಆ್ಯಂಡ್ 719 ಮಾರ್ಕ್ಸ್ ಬಂದಿದೆ. ಇದು ಟೆಕ್ನಿಕಲಿ ಪಾಸಿಬಲ್ ಇಲ್ಲ. As per NTA marking system ಪ್ರಕಾರ ಇದು ಪಾಸಿಬಲ್ ಇಲ್ಲ, ಬಟ್ ಇಲ್ಲಿ ಇದು ಬಂದಿದೆ. ಇದು ಅಲ್ಲದೆ ಯಾವ ದಿನ ಎಕ್ಸಾಮ್ ನಡೆದಿತ್ತೋ ಆ ದಿನ ಅಂದರೆ 5 ಮೇದಂದು ಒಂದು ನ್ಯೂಸ್ ಬರುತ್ತದೆ, ಎಕ್ಸಾಮ್ನ ಒಂದು ದಿನದ ಹಿಂದೆ ಪೇಪರ್ ಲೀಕ್ ಆಗಿದೆ ಅಂತ. ಅಂದರೆ 4 ಮೇ ರಂದು. ಇದನ್ನು ಪಾಟ್ನಾ ಬಿಹಾರ್ ಪೊಲೀಸ್ದವರು ಹೇಳುತ್ತಾರೆ. ಬಟ್ ಇಲ್ಲಿ NTA ಏನು ಹೇಳುತ್ತದೆ ಅಂದರೆ ಇದು ಟೋಟಲಿ ಫೇಕ್ ನ್ಯೂಸ್ ಅಂತ ಹೇಳುತ್ತದೆ. ಆ್ಯಂಡ್ ಇಲ್ಲಿ ಸ್ಟೂಡೆಂಟ್ಸ್ ಸುಮ್ಮನಾಗ್ಬಿಡ್ತಾರೆ. ಆ್ಯಂಡ್ ಆಲ್ಸೋ ಅದೇ ತರಹ NTA official ವೆಬ್ಸೈಟ್ನಲ್ಲಿ 14 ಜೂನ್ಗೆ ರಿಸಲ್ಟ್ ಅಪ್ಲೋಡ್ ಮಾಡುವುದಾಗಿ ಹೇಳಿತು. ಬಟ್ ಅದು ಏನು ಮಾಡುತ್ತೆ ಅಂದರೆ 4 ಜೂನ್ಗೆ ರಿಸಲ್ಟ್ ಅನೌನ್ಸ್ ಮಾಡಿಬಿಡುತ್ತದೆ, on the same day of election results ಬರೋ ದಿನ. ಸೊ ಗೈಸ್, ಇಲ್ಲಿ ಥಿಂಕ್ ಮಾಡಿ, ಯಾಕೆ ಇದು ಆ ಥರ ಮಾಡಿತು ಅಂತ. ಅಂದರೆ ಪ್ರತಿಯೊಬ್ಬ ಭಾರತೀಯ ಏನು ಮಾಡ್ತಾ ಇರ್ತಾನೆ ಅಂದರೆ ಎಲೆಕ್ಷನ್ ಬಗ್ಗೆ ಫುಲ್ ಕ್ಯೂರಿಯಸ್ ಆಗಿ ಕುಂತಿರ್ತಾನೆ. ಆ ದಿನ ನಿತೀಶ್ ಕುಮಾರ್ ಅದು ಇದು ಬಹಳ ಆಯಿತು. ಸೊ ಎಲ್ಲರೂ ಎಲೆಕ್ಷನ್ಸ್ ಬಗ್ಗೆ ಕ್ಯೂರಿಯಸ್ ಆಗಿ ಕುಳಿತಿದ್ದರು. ಸೊ ಆ ದಿನ ಈ ನೀಟ್ ಎಕ್ಸಾಮ್ನ ರಿಸಲ್ಟ್ ಪಬ್ಲಿಷ್ ಮಾಡಿದರೆ ಏನೂ ಪ್ರಾಬ್ಲಮ್ ಆಗುವುದಿಲ್ಲ ಅಂತ ಇದು ಮಾಡಿತ್ತು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಪ್ರತಿ ವರ್ಷ 2ರಿಂದ 3 ವಿದ್ಯಾರ್ಥಿಗಳು ಅಷ್ಟೇ AIRನಲ್ಲಿ ಬರುತ್ತಿದ್ರು. ಅಂದರೆ AIR means All India Ranking ಅಂತ ಆಗುತ್ತದೆ. ಬಟ್ ಈ ವರ್ಷ ಏನಾಗಿದೆ ಅಂದರೆ 67 ಸ್ಟೂಡೆಂಟ್ಗಳು AIRನಲ್ಲಿ ಬಂದಿದ್ದಾರೆ. ಮೀನ್ಸ್ 67 ಸ್ಟೂಡೆಂಟ್ಗಳು ಫಸ್ಟ್ ರ್ಯಾಂಕನ್ನು ಪಡೆದುಕೊಂಡಿದ್ದಾರೆ. ಇದು ರಿಯಾಲಿಟಿಯಲ್ಲಿ ನೋಡಿದರೆ ಪಾಸಿಬಲ್ ಇಲ್ಲ. ಆ್ಯಂಡ್ 67 ಸ್ಟೂಡೆಂಟ್ಸ್ಗಳು AIRನಲ್ಲಿ ಬಂದಿದ್ದಾರೆ ಅಂದರೆ ಏನಾಗುತ್ತದೆ ಅಂದರೆ ಕ್ವಶನ್ ಪೇಪರ್ ವೆರಿ ವೀಕ್ ಇತ್ತು ಅಂತ ಆಗುತ್ತದೆ. ಬಟ್ ಎಲ್ಲ ಕೋಚಿಂಗ್ ಸೆಂಟರ್ದವರು ಹೇಳ್ತಾ ಇದ್ದಾರೆ question paper was very tough ಅಂತ ಹೇಳ್ತಾ ಇದ್ದಾರೆ. ಕ್ವಶನ್ ಪೇಪರ್ಸ್ ಎಲ್ಲ ಟಫ್ ಇದ್ರು ಯಾಕೆ ಹಿಂಗಾಯಿತು ಅಂತ ನೋಡಿದರೆ ಒಂದೇ ಸೀರಿಯಲ್ನ ಅಂದರೆ ಒಂದೇ ಸೆಂಟರ್ನ ಎಲ್ಲ ವಿದ್ಯಾರ್ಥಿಗಳು ರ್ಯಾಂಕಿಂಗ್ ಬಂದಿದ್ದಾರೆ. ಅದು ಹೇಗೆ ಪಾಸಿಬಲ್ ಗೈಸ್? ಹೀಗಾಗಿ ಥಿಂಕ್ ಮಾಡಿ ಗೈಸ್, ಇದು ಸ್ಕ್ಯಾಮ್ ಆಗಿದೆಯೋ ಆರ್ ಇಲ್ಲೋ ಅಂತ.